ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಬೇಕ್ರಿ ಸ್ಟೈಲ್ನಲ್ಲಿ ಮಸಾಲೆ ಕಡಲೆ ಬೀಜ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಬೇಕ್ರಿಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಮಕ್ಕಳು ಇಷ್ಟಪಡ್ತಾರೆ, ತುಂಬ ನೀಟಾಗೂ ಇರುತ್ತೆ, ಈಸಿಯಾಗೇ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಥರ ಒಂದು ಬೌಲ್ ತೊಗೊಂಡು ಅದಕ್ಕೆ ನಾನಿಲ್ಲಿ ಎರಡೂವರೆ ಚಮಚ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಕಡಲೆ ಬೀಜಕ್ಕೆ ಎರಡೂವರೆ ಕಪ್ ಸಾಕಾಗುತ್ತೆ. ನೋಡಿ, chilli powder, Kashmiri chilli powder ತೊಗೊಂಡ್ರೆ ಕಲರ್ ಬರುತ್ತೆ. ನಾನು ಎರಡು ಮಿಕ್ಸ್ ಹಾಕಿದ್ದೀನಿ. ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಬೇಕಾದ್ರೆ ಫುಡ್ ಕಲರು ಹಾಕ್ಕೊಳ್ಬೋದು. ನಮಗೇನು ಕಲರ್ ಬೇಡ ಅಂದರೆ ಚಿಲ್ಲಿ ಪೌಡ್ರೆ ಸಾಕಾಗುತ್ತೆ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಅದು ಖಾರ ಇರಲ್ಲ, ಕಲರ್ ಕೊಡುತ್ತೆ. ನೋಡಿ, ಇಲ್ಲಿ ಮುಕ್ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಳ್ಬೇಕು. ನಾರ್ಮಲ್ ಖಾರದ ಪೌಡ್ರಲ್ಲೇ ಬರುತ್ತೆ ಕಲರು. ನಿಮ್ಗೆ ತುಂಬ ಕಲರ್ ಬೇಕು ಅಂದರೆ ಚಿಲ್ಲಿ ಇದು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಅದರಲ್ಲೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಫುಡ್ ಕಲರ್ ಅಷ್ಟೊಂದು ಒಳ್ಳೆಯದಲ್ಲ ಹೆಲ್ತ್ಗೆ ಯೂಸ್ ಮಾಡೋದ್ರಿಂದ. ನೋಡಿ, ಈ ಥರ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಅಕ್ಕಿ ಹಿಟ್ಟು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ ನಾನು. ಅಕ್ಕಿ ಹಿಟ್ಟು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಹಾಕ್ಕೊಂಡ್ರಷ್ಟೇ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂಚೂರು ತೆಳುವಾದರೂ ಪರವಾಗಿಲ್ಲ, ಒಂದು ಐದು ನಿಮಿಷ ಬಿಟ್ಟರೆ ಸ್ವಲ್ಪ ಅದೆಲ್ಲ ಡ್ರೈ ಆಗುತ್ತೆ, ಹೀರ್ಕೊಳ್ಳುತ್ತೆ. ನೆನೆಬೇಕು ಕಡಲೆ ಬೀಜ, ಒಂದು ಐದು ಐದು ನಿಮಿಷ ಬಿಡಬೇಕು. ಈ ಥರ ಕಲಸಿ ಒಂದು ತಟ್ಟೆ ಮುಚ್ಚಿ ನೋಡಿ, ನೆಂದಿದೆ. ನೋಡಿ, ಎಲ್ಲ ಡ್ರೈ ಆದಂಗೆ ಆಗಿದೆ. ನೋಡಿ, ಒಂದು ಬಾಣಲೀಲಿ ಎಣ್ಣೆ ಇಟ್ಕೊಂಡು ನೋಡಿ, ಸ್ಪೂನಲ್ಲಿ ಹಾಕಿದ್ರೆ ಎಲ್ಲ ಅಂಟ್ಕೊಳ್ಳುತ್ತೆ. ಕೈಯಲ್ಲೇ ಒಂದೊಂದೇ ಈ ಥರ ಬಿಡಿ ಬಿಡಿಯಾಗಿ ಈ ಥರ ಹಾಕ್ಕೊಂಡ್ರೆ ನೋಡಿ ಚೆನ್ನಾಗಿ ಬರುತ್ತೆ. ನಾವು ಸ್ಪೂನಲ್ಲೆಲ್ಲ ಹಾಕೋಕ್ಕೋದ್ರೆ ಒಂದಕ್ಕೊಂದು ಎಲ್ಲ ಅಂಟ್ಕೊಳ್ಳುತ್ತೆ. ಈ ಥರ ಬಿಡಿ ಬಿಡಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ತಿನ್ನೋಕ್ಕೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೋಡಿ, ಇದೇ ಥರನೇ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಉರಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಒಳಗಡೆ ಎಲ್ಲ ಮೇಲೆ ಒಂಥರ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಸ್ವಲ್ಪ ಹಸಿ ಥರನೇ ಇರುತ್ತೆ ಕಡಲೆಕಾಯಿ ಬೀಜದ್ದು. ಈ ಥರ ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಕೈಯಲ್ಲೇ ಒಂದೊಂದೇ ಈ ಥರ ಬಿಟ್ಕೊಂಡ್ರೆ, ಸ್ವಲ್ಪ ಮಾಡೋರಾದರೆ ಈ ಥರ ಒಂದೊಂದೇ ಬಿಟ್ಕೊಳ್ಬೋದು. ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡಿದ್ರೆ ಚೆನ್ನಾಗಿ ಹದವಾಗಿ ಆಗುತ್ತೆ. ನೋಡಿ, ಸ್ವಲ್ಪ ಕಲರು ಚೇಂಜ್ ಆಗ್ತಾಯಿದೆ. ನಾವು ಅಂಗಡಿನಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಗೆ ಮಾಡಿರೋ ಖುಷಿನೂ ಇರುತ್ತೆ, ಮಕ್ಕಳು ಇಷ್ಟಪಡ್ತಾರೆ, ತುಂಬ ನೀಟಾಗೂ ಮಾಡ್ಕೊಳ್ಬೋದು ನಾವು. ನಾವು ಅಂಗಡಿಗಳಲ್ಲೆಲ್ಲ ತಂದು ತಿಂದರೆ ಅವ್ರು ಏನು ಎಣ್ಣೆಗಳಲ್ಲೆಲ್ಲ ಕರೆದಿರ್ತಾರೋ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಬಣ್ಣ ಬಂದರೆ ಹದವಾಗಿ ಆಗಿರುತ್ತೆ. ಈಗ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ನೋಡಿ, ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ನೋಡಿ, ಇದೇ ಥರನೇ ಕೈಯಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಅಂಟ್ಕೊಳಲ್ಲ ಒಂದಕ್ಕೊಂದು. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ನಾವು ಮನೇಲೇ ಮಾಡ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೂ.
ನೋಡಿ, ಈ ಕಲರ್ ಬಂದರೆ ಚೆನ್ನಾಗಿ ಹದವಾಗಿ ಆಗಿರುತ್ತೆ. ಈಗ ತೆಗೆಯೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಮೇಲಿಂದ ಈ ಥರ ಬಿಟ್ಟಾಗ ಸೌಂಡ್ ಬರಬೇಕು, ಅದೊಂಥರ ಚೆನ್ನಾಗಿರುತ್ತೆ, ಅವಾಗ ಆಗಿರುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟು ತುಂಬಾ ಚೆನ್ನಾಗಿದೆ. Thank you friends.